Hi hello everyone, welcome back to Arvik vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನು ಇವತ್ತಿನ ಗುರುವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ರಾಘವೇಂದ್ರ ಸ್ವಾಮಿಗೆ ಹೋಗಬೇಕು ಅಂತ ಹೊರಟಿದ್ವಿ. ಎವ್ರಿ ವಾರ ಗುರುವಾರ ಹೋಗಬೇಕು ಅಂತ ಅನ್ಕೋತೀವಿ, ಬಟ್ ಎಲ್ಲ ವಾರಗಳು ಹೋಗೋದಕ್ಕಾಗೋದಿಲ್ಲ, ಕೆಲಸಗಳಿರುತ್ತೆ, ಹಾಗೆ ಒಂದು ಬೇರೆ ಸಮಸ್ಯೆಗಳಿರ್ತವೆ, ಎಲ್ಲ ವಾರ ವಿಸಿಟ್ ಮಾಡೋದಕ್ಕಾಗಲ್ಲ. ಬಟ್ ಆದಷ್ಟು ಟ್ರೈ ಮಾಡ್ತೀವಿ ನಾವು ಗುರುವಾರ ಹೋಗಿ ರಾಘವೇಂದ್ರ ಸ್ವಾಮಿಗೆ ಬರೋದಕ್ಕೆ. ಇಲ್ಲ ಅಂದರೆ ಬೇರೆ ದಿನ ನಾವು ವಿಸಿಟ್ ಮಾಡ್ತೀವಿ, ಇಲ್ಲಾಂದರೆ ಶ ಸ್ಯಾಟರ್ಡೆ ಮತ್ತು ಸಂಡೇ ಯಾವ ಟೈಮಿಗೆ ಇರುತ್ತೋ ಅವತ್ತು ನಾವು ಹೋಗ್ತೀವಿ. ನಮಗೇನೋ ಒಂದು ಬಿಲೀವ್ ಬ ರಾಘವೇಂದ್ರ ಸ್ವಾಮಿ ಅಂತಂದರೆ ಎಲ್ರಿಗೂ ಇರುತ್ತೆ. ಹಾಗೆ ನಾನು ಆ ದೇವರಲ್ಲಿ ಬಿಲೀವ್ ಮಾಡ್ತೀನಿ ತುಂಬ. ಇನ್ನು ನಾನು ಮಿಂತ್ರಾಯಿಂದ ಒಂದು ಡ್ರೆಸ್ ಆರ್ಡರ್ ಮಾಡ್ಕೊಂಡಿದ್ದೆ. ಅದು ನಾನು ಇವಾಗ ವೇರ್ ಮಾಡಿದ್ದೀನಲ್ಲ ಆ ಡ್ರೆಸ್ಸು ನಂಗೆ ತುಂಬ ಇಷ್ಟ ಆಯಿತು. ಪರ್ಸ್ನಲಿ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ಇದನ್ನು ಬೈ ಮಾಡಿದೆ. ಬೈ ಮಾಡಿದಾಗ ಯಾವ ಥರ ಬರುತ್ತೆ ಅಂತ ಗೊತ್ತಿರಲಿಲ್ಲ, ಹೇಗಿರುತ್ತೆ ಕ್ವಾಲಿಟಿ ನೋಡೋಣ ಅಂದ್ಬಿಟ್ಟೆ ಬೈ ಮಾಡಿದ್ದು.
ಕಲರು ಅಷ್ಟೇ ತುಂಬ ಲೈಟ್ ಆಗಿದೆ.
ಹಾಗೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ನಂಗೆ ತುಂಬಾ ಅನ್ಕೊಬೋದು.
ನನ್ನ ಹತ್ರ ಈ ಡ್ರೆಸ್ ಕಲರ್ ಇರಲಿಲ್ಲ, ಸೊ ಇದು ಹೊಸದಂತ ಇಷ್ಟ ಆಯಿತು.
ಹೊಸ ಕಲರು ನನ್ನ ಹತ್ರ ನನ್ನ ಹತ್ರ ಆಲ್ಮೋಸ್ಟ್ ಬೇರೆ ಬೇರೆ ಕಲರೆಲ್ಲ ಇದೆ, ಬಟ್ ಇದು ಇರಲಿಲ್ಲ ಈ ಕಲರು. ಸೊ ಇದನ್ನು ಬೈ ಮಾಡಿದ್ದು ಒಂಥರ ಖುಷಿ ಆಯಿತು. ಯಾರಿಗಾದರೂ ಲಿಂಕ್ ಬೇಕಂದರೆ ನಾನು ಬಯೋನಲ್ಲಿ ಹಾಕಿರ್ತೀನಿ, ಪರ್ಚೇಸ್ ಮಾಡಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಮಶ್ರೂಮ್ ಪಲಾವ್ ಮಾಡಿದ್ದೆ. ಇನ್ನು ಮನಸ್ಸಲ್ಲಿ ಅದೆಷ್ಟೇ ನೋವಿದ್ರೂ ಹಾಗೆ ಎಷ್ಟೇ ಬೇಜಾರಿದ್ರೂ ದೇವಸ್ಥಾನಕ್ಕೆ ಅಂತ ಹೊರಟ್ರೆ ಅಲ್ಲಿ ಹೋಗಿ ಹೋಗಿ ಬಂದಮೇಲೆ ಇರುವಂಥ ನೆಮ್ಮದಿ ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ದೇವಸ್ಥಾನಕ್ಕೆ ಏನಾದರೂ ಬೇಜಾರಾಗಿದ್ದಾಗ, ಇಲ್ಲಾಂದರೆ ಮನಸ್ಸಿಗೆ ಏನಾದರೂ ಯಾರಾದರೂ ನೋವು ಮಾಡಿದ್ದಾಗ, ಹೀಗೆ ಏನಾದರೂ ಕಷ್ಟಗಳಿದ್ದಾಗ ನಾನು ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನೋ ಒಂದು ಕಷ್ಟ ಹೋಗಿದೆ ಅನ್ನೋ ಥರ ಬಿಲೀವು ಮತ್ತು ನೋವೆಲ್ಲ ಕಡಿಮೆ ಆಗಿರುತ್ತೆ. ಆ ಥರ ದೇವ್ರ ಹತ್ರ ನಾವು ಏನಾದರೂ ಹೇಳ್ಕೊಂಡ್ರೆ ಅದಕ್ಕೆ ಬ್ಲೆಸ್ ಮಾಡಿದ್ದಾರೆ ಅನ್ನೋದೊಂದು ಕಾನ್ಫಿಡೆಂಟ್ ನನ್ನಲ್ಲಿ ಬಿಲ್ಡ್ ಆಗುತ್ತೆ. ಸೊ ನನಗೇನಾದರೂ ಬೇಜಾರಾಯಿತೋ ಇಲ್ಲ ನನಗೇನಾದರೂ ತೊಂದರೆ ಆಯಿತೋ ನಾನು ಇಮ್ಮಿಡಿಯೇಟ್ಲಿ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊಲ್ಯೂಷನ್ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು ಹೋಗಿ ಅಲ್ಲಿ ವಿಸಿಟ್ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ದು ಬಂದರೆ ನನ್ನ ಮನಸ್ಸಿಗೆ ಏನೋ ಸಮಾಧಾನ ಅನಿಸುತ್ತೆ. ಇನ್ನು ನಮ್ಮ ಮನೆಗೆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಬಂದ್ಬಿಟ್ಟು ತುಂಬ ಹತ್ರದಲ್ಲಿದೆ, ಅಂದರೆ ಒಂದು ಹತ್ತು ಕಿಲೋಮೀಟರ್ ಒಳಗಡೆನೇ ಇರೋದ್ರಿಂದ ಸೊ ಎವ್ರಿ ವಾರ ಹೋಗ್ಬೋದು ಆರಾಮಾಗೆ. ಇನ್ನು ನಾವು ಹೋಗಿದ್ದು ಮಧ್ಯಾಹ್ನದ ಮೇಲಾಗಿರೋದ್ರಿಂದ ರಶ್ ಇರಲಿಲ್ಲ, ತುಂಬ ಫ್ರೀಯಾಗಿತ್ತು ಟೆಂಪಲು. ಆರಾಮಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಬಂದ್ವಿ. ಇನ್ನೊಂದು, ಪ್ರತಿದಿನ ಖುಷಿಯಾಗಿರೋದಕ್ಕಾಗಲ್ಲ, ನಮಗೆ ಪ್ರತಿದಿನ ಖುಷಿಯಾಗೇ ಇರಬೇಕು, ಕಷ್ಟ ಇರಬಾರ್ದು, ಸುಖನೇ ಇರಬೇಕು ಅಂತ ಕೇಳ್ಕೊಳ್ಳೋದಕ್ಕೂ ಆಗಲ್ಲ. ಒಂದಿನ ಕಹಿ ಆಗಿದ್ದರೆ ಇನ್ನೊಂದಿನ ಸಿಹಿ ಆಗಿರುತ್ತೆ. ಬಟ್ ನನ್ನ ಲೈಫಲ್ಲೂ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ತುಂಬ ನೋಡಿದ್ದೀನಿ ನಾನು, ತುಂಬ ನೋವುಗಳನ್ನು ಅನುಭವಿಸಿದ್ದೀನಿ. ಇದೆಲ್ಲ ಸರ್ವೇ ಸಾಮಾನ್ಯ, ಪ್ರತಿಯೊಂದು ಜೀವಿ ಅಂತ ಇದ್ದಿದ್ಮೇಲೆ ಅದಕ್ಕೆ ಕಷ್ಟ ಸುಖ ಎರಡೂ ಬರುತ್ತೆ. ಸೊ ನಾನು ಅದನ್ನು ಅಲ್ಲೇ ಬಿಟ್ಟು ಕಷ್ಟನ ಮುಂದಕ್ಕೆ ಹೋಗ್ತಾ ಇರ್ತೀನಿ. ಸೊ ದೇವಸ್ಥಾನಕ್ಕೆ ಹೋಗೋದ್ರಿಂದ ಕಷ್ಟನೆಲ್ಲ ಪರಿಹಾರ ಮಾಡಿಬಿಡಲಿ ಅಂತನೇನು ಕೇಳೋಕ್ಕೋಗಲ್ಲ, ಬಟ್ ನೆಮ್ಮದಿ ಬೇಕಲ್ವ, ಪೀಸ್ ಅನ್ನೋದನ್ನು, ಅದಕ್ಕೋಸ್ಕರ ಹೋಗ್ತೀನಿ. ಕೆಲವೊಂದು ಇನ್ಸಿಡೆಂಟ್ಸ್ ಎಲ್ಲರ ಲೈಫಲ್ಲೂ ಆಗ್ತಾ ಇರುತ್ತೆ. ಸೊ ಅದನ್ನು ಅಲ್ಲೇ ಮರೆತು ಮುಂದಕ್ಕೆ ಹೋಗೋದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಅದನ್ನು ಹಾಗೆ ಇಟ್ಕೊಂಡ್ರೆ ನಮ್ಮ ಮನಸ್ಸಿಗೂ ತುಂಬ ಭಾರ ಅನಿಸುತ್ತೆ, ಹಾಗೆ ಯೋಚನೆ ಬರುತ್ತೆ. ಯೋಚನೆ ಬಂದಾಗ ನಿಜವಾಗ್ಲೂ ಕಾಯಿಲೆಗಳು ಬರೋದು ಕಾಮನ್ನು. ನಾನು ಆದಷ್ಟು ಯಾವುದಕ್ಕೂ ಅಶ್ ಅತಿಯಾಗಿ ಆಸೆ ಪಡೋದಕ್ಕೆ ಹೋಗೋದಿಲ್ಲ. ಸೊ ನಾನು ನೆಮ್ಮದಿನ ಯಾವಾಗಲೂ ಹುಡುಕ್ತೀನಿ. ಇಲ್ಲಾಂದರೆ ನನಗೆ ಇನ್ನೊಂದು ನೆಮ್ಮದಿಯಾಗಿಲ್ಲ ಅಂತಂದರೆ ನನ್ನ ಮೈಂಡು ಮತ್ತು ಮನಸ್ಸು ಒಂದು ಕಡೆ ಇರಲ್ಲ. ಸೊ ಆದಷ್ಟು ನಾನು ನೆಮ್ಮದಿಯಾಗಿರೋದಕ್ಕೆ ಟ್ರೈ ಮಾಡ್ತೀನಿ.
ಇನ್ನು ದೇವಸ್ಥಾನಕ್ಕೆ ಹೋಗಿ ನಾನು ತುಪ್ಪದ ದೀಪ ಎಲ್ಲ ಹಚ್ಚಿ ಅದಾದಮೇಲೆ ಒಂದು ರೌಂಡ್ ಹಾಕಿ ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಕೂತಿದ್ದು ಹೊರಟೆ ನಾನು ಅಲ್ಲಿಂದ. ಸೊ ಸ್ವಲ್ಪ ಪ್ಲ್ಯಾಂಟ್ ಎಲ್ಲ ತೊಗೊಂಬರೋದಿತ್ತು ಮನೆಗೆ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ತುಂಬ ಪ್ಲ್ಯಾಂಟ್ಸ್ನ ಪರ್ಚೇಸ್ ಮಾಡಬೇಕು ಅಂತ. ರೀಪೋರ್ಟಿಂಗ್ ಮಾಡೋದು ಬೇಕಾದರೆ ತಪ್ಪು ಮಾಡಿ ಎಷ್ಟೊಂದು ಗಿಡಗಳೆಲ್ಲ ಒಣಗೋಗಿದೆ, ಬಟ್ ಆದ್ರೂ ಬಿಡ್ದಲ್ಲೇ ತೊಗೊಂಬರ್ತೀನಿ ಪ್ಲ್ಯಾಂಟ್ಸ್ನ. ದೇವಸ್ಥಾನಕ್ಕೆ ಹೋಗಿ ಹಾಗೆ ಪ್ಲ್ಯಾಂಟ್ಸ್ನ ತೊಗೊಂಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ತುಂಬ ನರ್ಸರಿಗಳೆಲ್ಲ ನೋಡಿದ್ವಿ. ತುಂಬ ಕೆಲವೊಂದು ನರ್ಸರಿಗಳಲ್ಲಿ ತುಂಬ ಕಾಸ್ಟ್ ಇತ್ತು. ಸೊ ಇನ್ನೊಂದು ನರ್ಸರಿಗೆ ಹೋದ್ಮೇಲೆ ಸೊ ಅಲ್ಲಿ ಚೆನ್ನಾಗಿತ್ತು, ಆ ಫಾರ್ಮಲ್ಲೆಲ್ಲ ತುಂಬ ಚೆನ್ನಾಗಿತ್ತು ಕೂಡ, ಹಾಗೆ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿತ್ತಲ್ವ, ಸೊ ತೊಗೊಂಡ್ವಿ ಅಲ್ಲೇ. ಇನ್ನೊಂದು ಕೆಲವೊಂದು ಪ್ಲ್ಯಾಂಟ್ಸ್ಗಳನ್ನ ನಾನು ಆಚೆ ಎಲ್ಲ ನೋಡಿರ್ತೀನಿ, ಅದನ್ನು ಪರ್ಚೇಸ್ ಮಾಡಬೇಕು ಅಂತ ಅನ್ಕೋತೀನಿ, ಬಟ್ ಅದೆಲ್ಲ ಎಲ್ಲ ಕಡೆಯೂ ಅವೈಲಬಲ್ ಇರಲ್ಲ. ಸೊ ಯಾವುದಿರುತ್ತೋ ಅದನ್ನು ನೋಡೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋದೆ. ನನ್ನ ಮೈಂಡಲ್ಲಿ ಬೇರೆ ಪ್ಲ್ಯಾಂಟ್ಸ್ಗಳೆಲ್ಲ ಇತ್ತು. ಸೊ ಮೊಬೈಲಲ್ಲಿ ಅಲ್ಲಿ ಇಲ್ಲಿ ನೋಡಿರ್ತೀನಲ್ವ ಪ್ಲ್ಯಾಂಟ್ಸ್ಗಳು, ಇದನ್ನು ಬೈ ಮಾಡಬೇಕು ಅಂತ ಸ್ಕ್ರೀನ್ಶಾಟ್ ಎಲ್ಲ ತೊಗೊಂಡಿದ್ದೆ. ಸೊ ಅದೆಲ್ಲ ಪ್ಲ್ಯಾಂಟ್ಸ್ಗಳು ಎಲ್ಲ ಕಡೆ ಅವೈಲಬಲ್ ಇಲ್ಲ, ಮೇ ಬಿ ಆನ್ಲೈನಲ್ಲಿ ಸಿಗುತ್ತೆ ಅನಿಸುತ್ತೆ. ಆನ್ಲೈನಲ್ಲೆಲ್ಲ ತುಂಬ ಜಾಸ್ತಿಯೇ ಇರುತ್ತೆ. ಸೊ ಯಾವ್ದು ಸಿಗುತ್ತೋ ಅದನ್ನೇ ಬೈ ಮಾಡೋಣ ಅಂದ್ಬಿಟ್ಟು ಇಲ್ಲೇ ತೊಗೊಂಡ್ವಿ. ಇನ್ನು ನಮ್ಮ ಮಕ್ಳಿಗೆ ದೇವರು ಭಕ್ತಿ ಅದೆಲ್ಲ ಇನ್ನೂ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, ಬಟ್ ಇವಾಗ ಸ್ಟಾರ್ಟ್ ಆಗಿದೆ ಅವ್ರು ಲರ್ನ್ ಮಾಡೋದಕ್ಕೆ. ಅಂದರೆ ದೇವ್ರ ಬಗ್ಗೆ ಸ್ವಲ್ಪ ಭಕ್ತಿ ಬರ್ತಿದೆ, ಹಾಗೆ ಕೈ ಮುಗಿಬೇಕು, ಸ್ವಲ್ಪ ತಪ್ಪು ಮಾಡಬಾರ್ದು, ಇದೆಲ್ಲ ಸ್ವಲ್ಪ ಅರಿವಾಗ್ತಿದೆ. ಸೊ ಅದು ಖುಷಿ ವಿಚಾರ. ಹಾಗೆ ಅಲ್ಲಿ ನಾವು ಏನು ಮಾಡ್ತೀವಿ ಕೂಡ ಅದನ್ನು ಫಾಲೋ ಮಾಡ್ತಾರೆ, ನಮ್ಮನ್ನ ನೋಡೇ ಕಲಿತಾರೆ ಅನ್ನೋದನ್ನು ತುಂಬ ಸತ್ಯ. ನಾವು ದೇವ್ರ ಬಗ್ಗೆ ಜಾಸ್ತಿ ಭಕ್ತಿ ಇಟ್ಕೊಂಡು ನಮಸ್ಕಾರ ಮಾಡೋದು, ಪೂಜೆ ಮಾಡೋದು, ಏನೋ ಒಂದು ಮಾಡ್ತೀವೋ ಇನ್ನೊಂದೇನೋ ದಾನ ಮಾಡ್ತೀವೋ ಅದೆಲ್ಲ ನೋಡಿ ಅವ್ರು ಕಲಿತಾ ಇದ್ದಾರೆ. ಸೊ ನನಗೆ ಪ್ರೌಡ್ ಫೀಲ್ ಆಗ್ತಿದೆ, ನಮ್ಮ ಮಕ್ಕಳು ನಮ್ಮ ದಾರಿಲೇ ಹೋಗ್ತಿದ್ದಾರೆ ಅಂತ. ಮೊದಲಾದರೆ ನಾವು ಕೈ ಮುಗಿ ಹಾಗೆ ಮಾಡು ಹೀಗೆ ಮಾಡು ಪೂಜೆ ಮಾಡು ಅದೆಲ್ಲ ಹೇಳ್ಕೊಡ್ಬೇಕಿತ್ತು. ಬಟ್ ಇಲ್ಲ, ಅವರೇ ಇವಾಗ ದೇವಸ್ಥಾನಕ್ಕೆ ಹೋದರೆ ಅವರೇ ಹೋಗಿ ಕೈ ಮುಗಿಬೇಕು, ಏನು ಮಾಡಬೇಕು ಅದನ್ನು ಅವ್ರು ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇನ್ನು ಹೋಗಿದ್ದ ಕಡೆ ಎಲ್ಲ ಗಲಾಟೆ ಮಾಡ್ದಲೇ ಸುಮ್ಮನೆ ಇರಲ್ಲ. ಗಲಾಟೆ ಅಂದರೆ ಅಲ್ಲಿ ಇಲ್ಲಿ ಓಡಾಡೋದು, ಕೂಗಾಡೋದು ಇದೆಲ್ಲ ಮಾಡೋದು ಇನ್ನೂ ಅಷ್ಟು ಕಡಿಮೆ ಆಗಿಲ್ಲ, ಬಟ್ ಭಕ್ತಿ ಸ್ವಲ್ಪ ಬರ್ತಿದೆ, ಅದೊಂದು ಖುಷಿ ವಿಚಾರ. ಇನ್ನೊಂದೇನೆಂದರೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಎವ್ರಿ ವೀಕ್ ನಾನು ರಾಘವೇಂದ್ರ ಸ್ವಾಮಿಗೆ ವಿಸಿಟ್ ಮಾಡ್ತಿದ್ದೆ. ಯಾವ ಮಗು ಬೇಕಂತ ಯಾವತ್ತೂ ನಾನು ಕೇಳಿಲ್ಲ, ಬಟ್ ಯಾವುದಾದ್ರೂ ಕೊಡಲಿ, ಹೆಲ್ದಿಯಾಗಿ ಕೊಡಲಿ ಅಂದ್ಬಿಟ್ಟು ನಾನು ಕೇಳ್ಕೊಂಡಿದ್ದೆ. ಹಾಗೆ ತುಲಾಭಾರ ಮಾಡಿಸ್ತೀನಿ ಅಂತಲೂ ಕೇಳ್ಕೊಂಡಿದ್ದೆ, ಹಾಗೆ ಕೂಡ ಮಾಡಿಸಿದ್ದು ಆಯಿತು. ಅದೆಷ್ಟೇ ಬ್ಯುಸಿ ಇದ್ದರೂ ನಾನು ಎವ್ರಿ ವೀಕ್ ನಾನು ವಿಸಿಟ್ ಮಾಡ್ತಿದ್ದೆ ರಾಘವೇಂದ್ರ ಸ್ವಾಮಿಗೆ. ಒಂದು ವೀಕು ಮಿಸ್ ಮಾಡಿಲ್ಲ ಅನಿಸುತ್ತೆ ನನ್ನ ಡಿಲೆವರಿ ಅಷ್ಟರಲ್ಲಿ. ನೈನ್ ಮಂತ್ಸ್ ಫುಲ್ಲು ನಾನು ವಿಸಿಟ್ ಮಾಡಿದ್ದೆ ನನ್ನ ಟೆಂಪಲ್ಗೆ. ಏನೂ ಕೇಳ್ಕೊಂಡು ಪಾಪು ಇದೇ ಆಗಬೇಕು ಅಂತ ನಾನು ಯಾವತ್ತೂ ಕೇಳ್ಕೊಂಡಿರಲಿಲ್ಲ, ಬಟ್ ನಾನು ವಿಸಿಟ್ ಮಾಡ್ತಿದ್ದೆ. ಏನೋ ಒಂದಷ್ಟು ಗಾಢವಾಗಿ ನಾನು ತುಂಬ ಬಿಲೀವ್ ಮಾಡಿಬಿಟ್ಟಿದ್ದೆ ದೇವ್ರನ್ನ ಆಲ್ರೆಡಿ. ಸೊ ಅದರಿಂದ ನಾನು ಎವ್ರಿ ವೀಕ್ ನಾನು ಹೋಗ್ತಾಯಿದ್ದೆ ಗುರುವಾರ.
ಇನ್ನು ಪಾಟ್ಗಳನ್ನೆಲ್ಲ ತೊಗೊಳೋದಕ್ಕೆ ನಾವು ಹೋಗಿದ್ದು ದೊಡ್ಡ ಮರದ ಹತ್ರ ನಿಯರ್ ಹೋಗಿದ್ವಿ ನಾವು ಆಲ್ಮೋಸ್ಟು. ಅಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಅಲ್ಲೇ ಹೋಗಿದ್ದು. ಬಟ್ ತುಂಬ ವೆರೈಟೀಸ್ ಇತ್ತು, ಬಟ್ ನಾನು ಅಂದ್ಕೊಂಡಿರೋ ಪ್ಲ್ಯಾಂಟ್ಸ್ ಎಲ್ಲ ಸಿಗಲಿಲ್ಲ. ಇನ್ನು ಇಲ್ಲಿ ಒಂದೊಳ್ಳೆ ರೆಸ್ಪಾನ್ಸ್ ಸಿಕ್ತು. ಹಾಗೆ ಪ್ಲ್ಯಾಂಟ್ಸ್ಗಳಂತೂ ತುಂಬ ಫ್ರೆಶ್ ಆಗಿತ್ತು, ಯಾವ್ದು ತೊಗೊಂಡ್ರು ತುಂಬ ಚೆನ್ನಾಗಿತ್ತು. ಅವಾಗ ತಾನೇ ತುಂಬ ಗ್ರೀನ್ ಗ್ರೀನ್ ಆಗಿತ್ತು, ಯಾವುದೂ ಒಣಗಿರಲಿಲ್ಲ. ಅದಾದಮೇಲೆ ನನಗೆ ಇನ್ನೊಂದು ಪ್ಲ್ಯಾಂಟ್ ಏನಂದರೆ ವಾಸ್ತು ಗಿಡ ನಂಗೆ ತುಂಬ ಇಷ್ಟ ಆಯಿತು. ನಂಗೆ ಆಲ್ರೆಡಿ ಮನೇಲಿ ಒಂದಿತ್ತು, ಆದರೂ ಇನ್ನೂ ಎರಡು ಪರ್ಚೇಸ್ ಮಾಡಿದೆ. ಇನ್ನು ನಾನು ಹೋಗಿದ್ದು ಸ್ವಲ್ಪ ಫ್ಲವರ್ದು ಪಾಟ್ಸ್ಗಳನ್ನ ಪರ್ಚೇಸ್ ಮಾಡೋಣ, ಪ್ಲ್ಯಾಂಟ್ಸ್ಗಳನ್ನ ಅಂತ ಹೋಗಿದ್ದು. ಬಟ್ ತೊಗೊಳ್ಳಿಲ್ಲ ಯಾವುದನ್ನು ಫ್ಲವರ್ಸ್ದು. ಒಂದೆರಡು ಪರ್ಚೇಸ್ ಮಾಡಿದೆ ಲಾಸ್ಟ್ ಟೈಮಲ್ಲಿ, ಅದು ಎಲ್ಲ ಒಣಗೋಯ್ತು. ಸೊ ಬೇಜಾರಾಯ್ತಲ್ವ, ಸೊ ಅದರಿಂದ ನಾನು ಅದನ್ನು ಬೈ ಮಾಡೋಕ್ಕೆ ಹೋಗಲಿಲ್ಲ. ಓನ್ಲಿ ಶೋ ಪರ್ಪಸ್ಗೋಸ್ಕರ ನಾನು ಪರ್ಚೇಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಈ ಪ್ಲ್ಯಾಂಟ್ ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ, ದೊಡ್ಡ ದೊಡ್ಡದಾಗಿ ಎಲೆಗಳೆಲ್ಲ ಇತ್ತಲ್ಲ, ಇದನ್ನು ಪರ್ಚೇಸ್ ಮಾಡೋಣ ಅಂತ ಹೇಳಿದೆ. ಬಟ್ಟು ಅದು ಬೆಳೀತದಿಲ್ಲ, ಅದು ಬೇರೆ ಡೌಟಲ್ಲಿತ್ತು. ಆದ್ರೂ ಎರಡು ತೊಗೊಂಡ್ವಿ. ಪ್ರೈಸಸ್ ಎಲ್ಲ ಅಂದರೆ ರೀಸನಬಲ್ ಇತ್ತಲ್ವ, ಸೊ ಬೈ ಮಾಡೋಣ, ಒಟ್ಟಿಗೆ ಬೈ ಮಾಡಿದ್ರೆ ಸ್ವಲ್ಪ ಡಿಸ್ಕೌಂಟ್ ಸಿಗ್ಬೋದು ಅಂದ್ಬಿಟ್ಟು ಬೈ ಮಾಡಿದೆ. ಇನ್ನು ನನಗಿಂತ ನಮ್ಮ ಹಸ್ಬೆಂಡ್ಗೆ ತುಂಬ ಇಂಟ್ರೆಸ್ಟ್ ಇತ್ತು ಈ ಪ್ಲ್ಯಾಂಟ್ಸ್ಗಳನ್ನ ಬೈ ಮಾಡೋದಕ್ಕೆ. ಅವ್ರಿಗೆ ತುಂಬ ಲೈಕ್ ಮಾಡ್ತಾರೆ, ಗ್ರೀನ್ ಗ್ರೀನ್ ಆಗಿರೋದು ಅದೆಲ್ಲ ಇಷ್ಟಪಡ್ತಾರೆ. ಮನೇಲೂ ಅಷ್ಟೇ ಮ್ಯಾಟ್ಸ್ ಎಲ್ಲ ಹಾಕ್ತೀನಿ ಅಂತ ಕೂತಿದ್ರು. ಬಟ್ ನಮ್ಮ ಮ್ಯಾಟ್ಸ್ ಎಲ್ಲ ಹಾಕಿದ್ರೆ ತುಂಬ ಕಷ್ಟ ಕ್ಲೀನ್ ಮಾಡೋದು, ಗ್ರೀನ್ ಮ್ಯಾಟ್ಸ್ ಎಲ್ಲ ಹಾಕ್ತಾರೆ ಅಂದ್ಬಿಟ್ಟು. ಸೊ ಕೆಲವೊಂದು ಕಡೆ ಹಾಕಬೇಕು ಅಂತ ಅವ್ರ ಐಡಿಯಾಸ್ ಇತ್ತು, ಬಟ್ ನಾನು ಅವಾಯ್ಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ಈ ಥರ ಪ್ಲ್ಯಾಂಟ್ಸ್ನ ಅವರು ಬೈ ಮಾಡೋದಕ್ಕೆ ಬಂದಿದ್ದಾರೆ. ಅವರೇ ಜಾಸ್ತಿ ನನಗೆ ಪ್ರೆಷರ್ ಹಾಕಿದ್ದು ಹೋಗೋಣ ಅಂದ್ಬಿಟ್ಟು. ನನ್ನ ಮನಸ್ಸಲ್ಲಿತ್ತು, ಬಟ್ ಜಾಸ್ತಿ ಪ್ರೆಷರ್ ಹಾಕಿದ್ದು ಅವರೇ. ಇನ್ನು ಇಲ್ಲಿ ವೀಳ್ಯದೆಲೆ ಗಿಡ ಹಾಗೆ ಮತ್ತು ಮೆಹಂದಿ ಗಿಡನ ಪರ್ಚೇಸ್ ಮಾಡಿದ್ವಿ.
ನಾನು ಅಂದ್ಕೊಂಡೆ ಇಷ್ಟೇ ಇಷ್ಟು ಜಾಗದಲ್ಲಿರೋದಷ್ಟೇ ಪ್ಲ್ಯಾಂಟ್ಸ್ ಅಂತ ಅಂದ್ಕೊಂಡೆ, ಬಟ್ ಅವ್ರು ಇವ್ರದ್ದು ಇನ್ನೂ ಸಪ್ರೇಟಾಗಿ ಆ ಕಡೆ ಬೇರೆ ಇತ್ತು. ಸೊ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಇಲ್ಲಿ ವೀಳ್ಯದೆಲೆ ಎಲ್ಲ ಸಿಗುತ್ತೆ ಅಂದ್ಬಿಟ್ಟು. ಮೊದಲಿಗೆ ನಾನು ಹೋದ ತಕ್ಷಣ ಅದೆಲ್ಲ ಸಿಗಲ್ಲ, ಇರೋದನ್ನೇ ಬೈ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡೆ. ಆ ಕಡೆ ಹೋದಾಗ ತುಂಬ ಇತ್ತು, ಬಟ್ ಜಾಸ್ತಿ ಹೆವಿ ಪರ್ಚೇಸ್ ಮಾಡೋಕ್ಕೂ ಆಗಲ್ಲ, ಕಾರಲ್ಲಿ ಅಷ್ಟೊಂದೆಲ್ಲ ತುಂಬ್ಕೊಳ್ಳೋದಕ್ಕಾಗಲ್ಲ. ಸೊ ಕೆಲವೊಂದು ಮಾತ್ರ ನಾವು ಪರ್ಚೇಸ್ ಮಾಡಿದ್ವಿ. ಇನ್ನು ನಾನು ಲಾಸ್ಟ್ ಟೈಮ್ ಒಂದು ಒಂದು ಟೈಮಲ್ಲಿ ನಾನು ಈ ಪ್ಲ್ಯಾಂಟ್ಸ್ನ ನಾನು ಬೈ ಮಾಡಿದ್ದೆ. ಅಂದರೆ ಇದು ರೆಡ್ ಕಲರ್ ತುಂಬ ಬ್ಯೂಟಿಫುಲ್ ಆಗಿದೆ ಇದು ಪ್ಲ್ಯಾಂಟು. ಬೈ ಮಾಡಿದ್ದೆ, ಬಟ್ ರೀಪಾಟಿಂಗ್ ಮಾಡಬೇಕಾದ್ರೆ ಅದು ಒಣಗೋಯ್ತು. ಸೊ ಮತ್ತೆ ಬೈ ಮಾಡೋದು ಬೇಡ ಅಂದ್ಬಿಟ್ಟು ನನಗೆ ಅದೇ ಡೌಟಲ್ಲಿತ್ತು, ಮತ್ತೆ ಏನಾದರೂ ಹಾಳಾದರೆ ಗಿಡ ಬೇಜಾರಾಗುತ್ತೆ ಅಂದ್ಬಿಟ್ಟು ಅದನ್ನು ಬೈ ಮಾಡಲಿಲ್ಲ. ಹೋಗಿ ಬಂದು ಆ ಗಿಡ ನೋಡ್ತಾಯಿದ್ದೆ, ತುಂಬ ಇಷ್ಟ ಆಗ್ತಿತ್ತು, ಆದರೂ ಬೈ ಮಾಡೋಕ್ಕೆ ಹೋಗಿಲ್ಲ. ಲಾಸ್ಟ್ ಟೈಮ್ ನನಗೆ ಹೆಂಗೆ ಕೇರ್ ಮಾಡಬೇಕು ಅಂತಲೂ ಗೊತ್ತಿರಲಿಲ್ಲ. ಸೊ ಪಾಟಲ್ಲಿ ತಂದು ಹಾಕಿದೆ, ಬಟ್ ಸರಿಯಾಗಿ ಕೇರ್ ಮಾಡ್ದಲೇ ಹೋಯ್ತು, ಇಲ್ಲ ರಿಪೋರ್ಟಿಂಗ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಆಯಿತು ಅಂತ ನಂಗೆ ಅರ್ಥ ಆಗಲಿಲ್ಲ. ಸೊ ಬೇಡ ಗಿಡ ಅಂದ್ಬಿಟ್ಟು ಅದನ್ನಲ್ಲೇ ಬಿಟ್ಟೆ. ಇನ್ನು ಇಲ್ಲಿ ಚಿಕ್ಕ ಚಿಕ್ಕದು ಪ್ಲಾಂಟು ಎಲ್ಲ ರೆಡಿ ಮಾಡಿಕೊಡ್ತಾರಂತೆ. ಅಂದರೆ ತುಂಬ ಜನ ರೈತರು ಬಂದು ತೊಗೊಂಡು ಹೋಗ್ತಾರಲ್ವ ಫ್ಲವರ್ಸ್ ಪಾಟ್ಗಳೆಲ್ಲ, ಸೊ ಅದನ್ನು ಅವರು ರೆಡಿ ಮಾಡಿಕೊಡ್ತಾರೆ. ತುಂಬ ಅಂದರೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರಂತೆ, ಅದನ್ನು ಕೂಡ ಹೇಳ್ತಾಯಿದ್ರು ಇಲ್ಲಿ. ಚೆನ್ನಾಗಿತ್ತು ಪ್ಲ್ಯಾಂಟು, ಫ್ಲವರ್ಸು ಮತ್ತು ಪ್ಲ್ಯಾಂಟ್ಸ್ಗಳು ತುಂಬ ಚೆನ್ನಾಗಿತ್ತು ಫ್ಲವರ್ದು.
ಅಯ್ಯೋ ನನ್ನ ಚಿನ್ನ, ನೀನು ಬರವ ಹೇಳಿ.
ಬಟ್ ನಾವು ಅಷ್ಟೊಂದೆಲ್ಲ ಬೈ ಮಾಡೋದಕ್ಕೂ ಆಗಲ್ಲ, ಮತ್ತು ಅದಕ್ಕೆ ಒಳ್ಳೊಳ್ಳೆ ರೀತಿ ಗೊಬ್ಬರ ಎಲ್ಲ ಹಾಕಬೇಕು, ಮತ್ತು ಅದು ತುಂಬ ಕಡಿಮೆ ಅವಧಿಲಲ್ವ ಅದೆಲ್ಲ ಇರೋದು. ನಾನು ಈ ಸತ್ ಈ ಸಲ ಪ್ಲ್ಯಾಂಟ್ನ ಬೈ ಮಾಡಬೇಕಾದ್ರೆ ಡಿಸೈಡ್ ಮಾಡಿಕೊಂಡೆ, ಈ ಸಲ ತಗೊಂಡೋಗಿರೋ ಪ್ಲ್ಯಾಂಟ್ಸ್ನ ಯಾವುದು ಯಾವುದೇ ಕಾರಣಕ್ಕೂ ಒಣಗಿಸ್ಕೋದು ಬೇಡ, ಆರಾಮಾಗಿ ನೋಡ್ಕೊಳ್ಳೋಣ ನೀಟಾಗಿ ಅಂದ್ಬಿಟ್ಟು ಮೈಂಡಲ್ಲಿ ಹಾಕ್ಕೊಂಡು ಬಂದಿದ್ದೀನಿ. ಗೊತ್ತಿಲ್ಲ ಹೆಂಗೆ ಕೇರ್ ಮಾಡ್ತೀನಿ ಅಂದ್ಬಿಟ್ಟು. ಹೌದು, ನಾನು ಒಂದು ರೇಂಜಿಗೆ ಕೇರ್ ಮಾಡ್ತೀನಿ, ಬಟ್ ಒಂದೊಂದು ಸಲ ಏನೋ ಒಂದು ನೆಗ್ಲಿಜೆನ್ಸಿಯಿಂದನೋ ಅಥವಾ ನನ್ಗೆ ಗೊತ್ತಿಲ್ಲದಲೇನೋ ಮಿಸ್ಟೇಕ್ ಆದಾಗ ಪ್ಲ್ಯಾಂಟ್ಸ್ ಹೋಗುತ್ತೆ, ಇಲ್ಲ ಮಕ್ಕಳೇನಾದರೂ ಹಾಳು ಮಾಡ್ತಾರೆ, ಅದೊಂದು ಭಯ ಬೇರೆ ಇದೆ.
ಜಾಸ್ತಿ ಐತೆ ಕಣ
ಆದರೂ ಬಿಡ್ದಲ್ಲೇ ನಾನು ಬೈ ಮಾಡ್ತಾಯಿದ್ದೀನಿ. ಇನ್ನೊಂದು ಅಲೋವೆರಾ ಪ್ಲ್ಯಾಂಟ್ಸ್ ಬೇಕಿತ್ತು, ಮೇಲ್ಗಡೆ ಒಂದು ಹಾಕಿದ್ದೆ, ಬಟ್ ಅದು ಅಷ್ಟೊಂದು ಗ್ರೋತ್ ಆಗಿಲ್ಲ, ಅದನ್ನು ಕೂಡ ಬೈ ಮಾಡಬೇಕಿತ್ತು. ಇಲ್ಲ ಅಷ್ಟು ಚೆನ್ನಾಗಿರಲಿಲ್ಲ ಅಲೋವೆರಾ.
ಸರಿ ಬಾ. ಏ ಸಾರಿ. ಏ ಸ್ವಲ್ಪ ಹುಷಾರಾಗಿ ಬನ್ನಿ.
ಏನ್ ತೆಗಿಬೇಡ ಬರಪ್ಪ.
ಹ್ಞೂ ಏ ಏ ಏ
नहीं,
ಏನಿದು ಪ್ಲ್ಯಾಂಟು?
वो तो नहीं होने।
ನೀಲಿ ನೀಲಿ ಕಲರ್ ಹೂವು ಬಿಡುತ್ತಂತೆ.
ಹೌದಾ?
नील कलर होता है वो, देखो नील होके वाइट हो गया।
ಕಹಾ ಓ
हाँ,
ವೋ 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 ಮೀನ್ಸ್ what? ವೋ ವೋ ಇದು ಬೇಕಿತ್ತು ರೀ ನಂಗೆ, ಇದು ದೊಡ್ಡದಾಗಿರೋದು ಬೇಕಿತ್ತು, ಇದು ಸ್ವಲ್ಪ ಚೆನ್ನಾಗಿರೋದು ಈ ಥರ.
ಓ ಅಂದರೆ ಅದಾ ಅಂತ. ಯಾವ್ದು?
ಅಲ್ಲೇ ನೋಡ್ದೆ, ಅಲ್ಲೇ ಚೆನ್ನಾಗಿದೆ ನೋಡಿ ಮೇಲ್ಗಡೆ ಅದು.
ಅಲ್ಲಿ ರೈಟ್ ಸೈಡ್ ಇದೆ ನೋಡಲ್ಲಿ, ಅಲ್ಲಿ ಅಲ್ಲಿ
ಹ್ಞೂ, ಇಲ್ಲೇ ಇದೆ, ಇಲ್ಲಿದೆ ನೋಡಿ.
ಹಾಕೊಂಬಿಟ್ಟು ಚೆನ್ನಾಗಿರೋದು ಎರಡು.
ಇದು ವೀಳ್ಯದೆಲೆ ಕೇಳ್ರಿ, ವೀಳ್ಯದೆಲೆ
ಓ पान खाता है ना उसका है क्या?
क्या ये?
नहीं नहीं नहीं, वो पान खाता है ना, वो लीफ ಹೋಗಿದ್ದಾರೆ.
हाँ हाँ,
ಬೆಟಲ್ ಲೀಫ್.
पान। ये पान।
ಅದನ್ನ ರೇಟ್ ಕೇಳಬೇಕಿತ್ತು.
गिर जाएगा नहीं।
ಬಿಡು ಬಿಡು ಬಿಡು. ಹ್ಞೂ ಹ್ಞೂ ಹ್ಞೂ
ಬೇಡವಾ?
ಅಮ್ಮ, ನಾನು ವಿಡಿಯೋ ಇಲ್ಲ. ಹಾಂ, ಏನು ಅಮ್ಮ? ವಿಡಿಯೋ ತೆಗಿಕೊಡು.
ಸುಮ್ಮನೆ ಇರು, ಸುಮ್ಮನೆ ಇರು. ಆಮೇಲೆ ಆಮೇಲೆ. ಇಷ್ಟೇನ ಇರೋದು?
ಹ್ಞೂ ಇದು ವಿಳ್ಯದೆಲೆ ಇಷ್ಟೇ ಇರೋದು.
कौन सा लिया? ले लेना,
ಹಾಂ, ಪಾನ್ಕ ಪಾನ್ಕ.
ले ले।
ಅದೇ ಇಲ್ಲಿ ಇದೊಂದು
ಸ್ವಲ್ಪ ಉದ್ದ ಬೇಕು.
ತಗೊಳ್ಳಿ ತಗೊಳ್ಳಿ ಯಾವ್ದಾದ್ರು ಒಂದು ಚೆನ್ನಾಗಿ ಅಲ್ಲಿರುತ್ತೆ ನೋಡಿ. ಅಲ್ಲಿ ಲಾಂಗಾಗಿ ಬಂದಿದೆ, ಬಟ್ ಏನೋ ಅಷ್ಟು ಚೆಂದಾಗಿ ಬಂದಿಲ್ಲ ಅನ್ಸುತ್ತೆ ನೋಡಿ.
ಅದೇ ಉದ್ದ ಇದೆಯಲ್ಲ ಅದಾ? ಇದಾ ಇಷ್ಟೇ?
ಅದ್ರ ಅದ್ರ ಆ ಕಡೆ ನೋಡಿ, ಆ ಕಡೆ.
ಯಾವ್ದಿದಾ?
ಹಾಂ, ಸೆಟ್ಟಾಗಿದೆಯಾ?
ಹ್ಞೂ,
ಇದು ಜಾಸ್ತಿ ಇರಬೇಕು, ಇದು ದೇವ್ರ ಮನೆ ಹತ್ರ ಇಡ್ಬೇಕಂತೆ. ಇದು ತುಂಬ ಜನ ಇಟ್ಟಿರ್ತಾರೆ, ಅದು ಒಂಥರ ಗ್ರೋತಿಗೆ ಚೆನ್ನಾಗಿರುತ್ತೆ.
ಹೌದಾ?
ಇದ್ರಲ್ಲೇ ತಗೊಳ್ಳೋಣ. ಇದು ಇನ್ನೊಂದು ಪ್ಲಾಂಟ್ಗೆ ಹಾಕಿದ್ರೆ ಬರಲ್ಲ, ಬೇಗ ಬರಲ್ಲ, ತುಂಬ ದಿನ ಬೇಕಿದು ಬರೋಕೆ.
ಹಾಂ, ಸರಿ ತಗೋ.
ಅಲ್ಲೊಂದಿದೆ, ಇಲ್ಲೊಂದಿದೆ, ದೊಡ್ಡ ಪಾಟಲ್ಲೇ ಒಂದು ತಗೊಬಿಡೋಣ ನೋಡಿ. ತುಂಬ ಹುಷಾರಾಗಿ ನೋಡ್ಕೋಬೇಕು ಪ್ಲಾಂಟ್.
ನಿಕಲ್ ದೋ, ನಿಕಲ್ ದೋ, ನಿಕಲ್ ದೋ.
ಅದು ಸಿಗ್ಲಿಲ್ಲ, ಆ ಥರ ನೋಡಿದೆ, ಚೆನ್ನಾಗಿರ್ತದಲ್ಲ.
हाँ, उठी नहीं हो। हाँ,
ಹಾಂ,
बोला वो उठा दिया।
ಮದರ್ ಪ್ಲಾಂಟ್ ಅಂತ ಅದು ಅಂತ ಬಿಡಿ ಅವರು.
ಹ್ಞೂ,
ಗೊಬ್ಬರ ಖಾಲಿ ಆಯ್ತು, ಇದಕ್ಕೆ ಹಾಕೊಂಡು ಬರೋದು.
ಯಾವ ಥರ ಇದೆ? ದನಿನ್ ಗೊಬ್ಬರನ ಯಾವುದು?
ಗೊಬ್ಬರ ತೊಗೊಂಡೋಗಿದ್ವಿ. ಇಲ್ಲ, ಅದು ಇಲ್ಲೇ ಇದರಿಂದ ದೊಡ್ಡಲ್ ಮರದ ಹತ್ರ ತಗೊಂಡೋಗಿದ್ದು ಗೊಬ್ಬರ. ಫುಲ್ಲು ಐವ ಇಪ್ಪತ್ತೈದು ಕೆ ಜಿ
ಇದ್ರೆ ಅದೇ ಹಾಕಿ, ಅದೇ ಥರ ಅಲ್ವಾ?
ಅಲ್ಲ, ಖಾಲಿಯಾಗಿರ್ಬೇಕು. ಇದೆಯಾ? ಖಾಲಿ ಇದೆಯಾ?
ಆ ಪಾಟ್ ಹಾಕ್ಬಿಟ್ವಲ್ಲ, ಎರಡು ಪಾಟಲ್ಲಿ ಐತೆ.
ಫುಲ್ ಖಾಲಿನಾ?
ಹ್ಞೂ,
ಎರಡೇ ಪಾಯಿಂಟ್ ಪೂರ್ತಿ ಆಗ್ಬಿಟ್ರ?
ಎರಡು ಪಾಟಲ್ಲಿ ಇದೆ ದೊಡ್ಡ ದೊಡ್ಡದು.
ಸುಮಾರಿದೆ.
ಅದು ತುಂಬ ಪಾಟಲ್ಲಿ
ಅದು ತೋರಿಸಿ ಫರ್ಟಿಲೈಸರು.
ಅದು ಒಂದ್ ಕೆ ಜಿ ಬ್ಯಾಗ್ ಬಿಡಿ. ನಮ್ದು ನಮ್ದು ಒಂದ್ ಕೆ ಜಿ
ಹಾಂ,
ಸದ್ಯಕ್ಕೆ ಈಗ ಎರಡು ಒಂದು
ಪ್ಯಾಕೆಟ್.
ಎಷ್ಟದು ಒಂದು ಕೆ ಜಿ?
ಎರಡು ಕೆ ಜಿ ತಗೊಳ್ಳಿ ಸಾಕು.
ಒಂದ್ ಕೆ ಜಿ ಅದು. ಹಾ, ಹೇಳಪ್ಪ, ಏನೇನಿದೆ?
ಇವಾಗ ಇದು ವಿಳ್ಯದೆಲೆಲ್ಲ ಹೆಂಗೆ ಕೇರ್ ಮಾಡಬೇಕು ಅಂತ ಸ್ವಲ್ಪ ಹೇಳಿ. ಅದು ಬೆಟರ್.
ವಿಲೇಜೆಲ್ಲ ಏನ್ ಕೇರ್ ಏನಿಲ್ಲ. ಇಲ್ಲಿ ಏನೋ ಸುಮ್ಮನೆ ಸುಳ್ಳು ಅವೆಲ್ಲ. ಏನೋ ಒಟ್ಟಿಗೆ ಹಿಂಗಿಲ್ಲ ಹಿಂಗಿಲ್ಲ ಹಂಗಿಲ್ಲ, ಅವೆಲ್ಲ ಸುಳ್ಳು ಅವೆಲ್ಲ.
ಹ್ಮ್ ಹ್ಮ್ ಹ್ಮ್.
ಅಲ್ಲ, ಅಂದ್ರೆ ಅದೆಲ್ಲ ಓಕೆ, ಅದು ಪಾರ್ಟ್.
ಕೇರ್ ಅಂದ್ರೆ ಅದಕ್ಕೆ ಮಣ್ಣು ಬೇ ರೂಟ್ ಬೇಗ ಡೆವಲಪ್ ಆಗುತ್ತೆ.
ಓಕೆ.
ಅದು ಡೆವಲಪ್ ಆದ್ಮೇಲೆ ಏನಾಗುತ್ತೆ, ಅದಕ್ಕೆ ಬೇಗ ರೂಟ್ ತುಂಬಿದ ಮೇಲೆ ರಿಪೋರ್ಟಿಂಗ್ ಜಲ್ ಜಲ್ದಿ ಕೇಳುತ್ತೆ. ಅವಾಗ ನೀವು ರಿಪೋರ್ಟಿಂಗ್ ಬೇರೆ ಜಾಸ್ತಿ ಆದ್ಮೇಲೆ ಗಿಡ ಬೆಳವಣಿಗೆ ಆಗಲ್ಲ, ಎಲೆ ಸುಡೋದು, ಒಣಗೋಗೋದು ಆ ಥರ ಆಯ್ತದೆ.
ಹಾ. ಇಲ್ಲ, ದೊಡ್ಡ ಪಟ್ಕೆ ಹಾಕ್ಬಿಡ್ತೀವಿ,
ರಿಪೋರ್ಟಿಂಗ್ ಬೇಗ ಬೇಗ ಮಾಡಬೇಕು.
ದೊಡ್ಡ ಪಾಟ್ ಹಾಕ್ತೀವಿ.
ಇವಾಗ ಇವಾಗ ಹೋದ್ಮೇಲೆ ಇದನ್ನ ಮಾಡೋಣ, ಈಗ ಇವಾಗಲೇ ಮಾಡ್ಬೇಕಾ?
ದೊಡ್ಡ ಪಾಟ್ಗೆ ಹಾಕಿ ರಿಪೋರ್ಟಿಂಗ್ಸ್ ಬೇಗ ಬೇಗ ಮಾಡಿ.
ಅಲ್ಲ, ಈಗ ಹೋದ್ ತಗೊಂಡೋದ ತಕ್ಷಣ ಮಾಡ್ಬೇಕಾ ಬೇಡ?
ಇವಾಗ ಸದ್ಯಕ್ಕೆ ಏನು ಎಮರ್ಜೆನ್ಸಿ ಇಲ್ಲ ಅದು ಚೇಂಜ್ ಮಾಡಕ್ಕೆ.
ಇದ್ರಲ್ಲಿ ಆಗುತ್ತೆ ಕಣೆ, ಒಂದ್ ವಾರ ಹದಿನೈದು ದಿನ ಇಪ್ಪತ್ತು ದಿನ ಓಕೆ, ಆಮೇಲೆ ಮಾಡ್ಬೇಕಾಗತ್ತೆ.
ಹಾ, ಇನ್ನ ಬೇಕಾದ್ರೆ ಟೂ ಮಂತ್ಸ್ವರೆಗೂ ಇರ್ತದೆ.
ಹಾ.
ಮಣ್ಣು ಲೂಸ್ ಮಾಡಿ ಗೊಬ್ಬರ ಹಾಕಿ ಹಂಗೆ ಕಂಟಿನ್ಯೂ ಮಾಡಿ ಅಷ್ಟೇ.
ಹ್ಮ್.
ಇನ್ನೊಂದು ಟೂ ತ್ರೀ ಮಂತ್ಸ್ ಅದರಲ್ಲೇ ಇರ್ತದೆ. ಸಪೋರ್ಟ್ ಪಾಟ್ ಅಷ್ಟೇ ಅದು. ಹಾ, ಹೇಳಪ್ಪ ಇವಾಗ ಇಲ್ಲ ಅಂತ ನौ ಇಂಚಿ ಪಾಟ್.
ಯಾಕೋ ಬಂದಿರ? ಅಪ್ಪ, ನಂಗೆ ಧೈರ್ಯ ಕೊಡಪ್ಪ.
ಹಾಂ.
ನಾವೆಲ್ಲ ಕೇಳ್ತೀವಿ. ಹಂಗೆಲ್ಲ ನೋಡು, ಹೇಳಿದ ಮತ್ತೆ ಕೇಳಬೇಕು.
ಹಾಂ. ನಾಲ್ಕು ಗಾಡಿ पाँच रुपये पाँच किया है। हाँ, ಮೂರು ಇಂಚು ಯಾವ್ದು ಸೈಜ್ ಅದು?
ಏನು ಬೇಕಾ?
ಅಮ್ಮ, ಅನ್ನೋ ಹೆಂಗ್ ಕೊಡ್ತಾರಿದೆಲ್ಲ?
ಏನು ಕಿಡ್ನಿನಾ? ಕಿಡ್ನಿ ಎಲ್ಲ ಚಟ್ನಿ ನೋಡಿಲ್ಲಿ.
ಚಟ್ನಿನೇ ಚಟ್ನಿ ಎಲ್ಲ ಹೆಂಗ್ ಕೊಡ್ತ ನೋಡು.
ಹೌದಾ? ಚೆನ್ನಾಗಿ ಕೊಟ್ಟಿಲ್ವಾ? ಚೆನ್ನಾಗಿ ಕೊಟ್ಟಿಲ್ವಾ?
ಇಬ್ಬರು ಅಪ್ಪತ್ತೆ ಅಪ್ಪಿ ಕೊಡ್ತಾರೆ.
ತಗೋ. ಹ್ಞೂ ಹ್ಞೂ ಇನ್ನು ಪಾಟ್ಗಳೆಲ್ಲ ತೊಗೊಂಡು ಬರ್ತಾ ಹಾಗೆ ಊಟ ಮಾಡ್ಕೊಂಡು ತುಂಬ ಹೊಟ್ಟೆ ಹಶ್ವಾಗಿತ್ತು ಅಂದ್ಬಿಟ್ಟು ಸ್ವಲ್ಪ ಲೈಟಾಗಿ ಏನೋ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ನಿಯರ್ ಬೈಯಲ್ಲಿ ಒಂದು ಹೋಟೆಲ್ ಸಿಕ್ತು. ಸೊ ಅಲ್ಲೇ ಊಟ ಮಾಡ್ಕೊಂಡು ಹೊರಟ್ವಿ. ನನಗೆ ದೋಸೆ ಆಲ್ಮೋಸ್ಟ್ ನಾನು ಹೊರಗಡೆ ದೋಸೆ ತೊಗೋತೀನಿ ಒಂದೊಂದ್ಸಲ, ಇಲ್ಲೂ ಕೂಡ ಹಾಗೆ ದೋಸೆ ತೊಗೊಂಡಿದ್ವಿ. ದೋಸೆ ತುಂಬ ಚೆನ್ನಾಗಿತ್ತು. ಸೊ ಊಟ ಮಾಡಿ ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಇವತ್ತಿನ ವೀಡಿಯೋಸು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋಸ್ ಇದಾಗಿತ್ತು. Thank you for watching guys. Follow for more videos ಅಂತ ಹೇಳ್ತಾ ಇವಾಗ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you for watching. Bye bye, take care. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.